ಮರುಕಳಿಸಿದ ಅಂತ ಕೇಳ್ಬೇಕು ನೀವು ಇತಿಹಾಸದಾಗ ಹೆರೋಡೋಟಸ್ ಒಂದು. ಹಂಗೆ ನಾವೇನು ಮತ್ತೆ ಮತ್ತೆ ಪ್ರಕೃತಿನ ಹೋಗ್ತೀವಿ. ಪ್ರಕೃತಿ ಬಿಟ್ಟು ನಗರವನ್ನು ಸೇರಿ ಸಿ ಸಿ ಬಿಲ್ಡಿಂಗ್ ಬಂದಿದ್ದೀವಿ. ಆಮೇಲೆ ಏನು ಮಾಡ್ತೀವಿ, ಹೊಳ್ಳಿ ನಾವು ಎಲ್ಲಿ ಪ್ರಕೃತಿ ಐತಪ್ಪ, ಎಲ್ಲಿ ಗಿಡ ಅದಾವನ್ನು ಹುಡ್ಕೊಂಡು ಬರ್ತಾ ಇದ್ದೀವಿ. ಅದನ್ನು ಅವ್ರು ಮೊದಲೇ ಅನ್ಕೊಂಡ್ಬಿಟ್ಟಿದ್ದಾರೆ ಸಿ ಬಿ ಪಾಟೀಲ್ ಸರ್ ಅವರು. ಯಾಕಂದರೆ ಯಾರು ಎಲ್ಲೇ ಹೋಗಲಿ, ಭೂಮಿ ಮನುಷ್ಯ ಅಂತಾನೆ ಹೋಗ್ತಾ ಹೋಗ್ತಾ ಮುಂದೆ ಹೋಗಿ ಮುಂದೆ ಹೋಗಿ ಅಂತಾರೆ, ಕೊನೆಗೆ ಹೋಗಿ ಲಾಸ್ಟ್ ಮನುಷ್ಯ ಆಗ್ತಾನೆ, ಇನ್ನೇನಲ್ಪ ಮುಂದೆ ಹೊಳೆ ಬಾ ಅಂತ ಹೇಳ್ತಾನೆ. ಹಂಗೆ ನಾವು ಹೊಳ್ಳಿ ಮೇಲೆ ಬರ್ತಿದ್ದೀವಿ ಅಂದರೆ ಪ್ರಕೃತಿಗೆ ಬರ್ತಿದ್ದೀವಿ. ಹಾಗೆ ಈಗ ನಮ್ದು ಏನದ ಸಂಸ್ಕೃತಿಯಲ್ಲಿ ವ್ಯತ್ಯಾಸ ಆಗ್ತಾಯಿದೆ. ನಾವೇನು ಮಾಡ್ರನ್ ಸಂಸ್ಕೃತಿಗೆ ಹೋಗ್ತಾ ಇದ್ದೀವಿ, ಏಕ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿದ್ದೀವಿ. ಅದರಿಂದ ಮನಸ್ಸು ನಮ್ದು ಏನಾಗ್ತೈತಿ, ಡಿಸ್ಟರ್ಬ್ ಆಗ್ತದೆ. ನೆಮ್ಮದಿ ನೋಡ್ರಿ, ಯಾರ್ಯಾರು ಮೊಬೈಲ್ ನೋಡ್ಕೊಂಡು ಯಾರು ನೆಮ್ಮದಿ ಯಾರು ಖುಷಿಯಾಗಿದ್ದಾರೆ ನೋಡ್ಕೊಳ್ಳಿ, ಎಷ್ಟು ಒತ್ತಡದ ನೋಡ್ರಿ ನೀವು. ಮೊದಲು ಮೊಬೈಲ್ದವ್ರು ಅಜ್ಜಮ್ಮ ಮಾತಾಡ್ಕೊಂಡು ಕುಂತಿರೋ ಕಟ್ಟಿ ಮೇಲೆ ಅವ್ರು ಎಷ್ಟು ನೆಮ್ಮದಿ ಅದ ನಿಮ್ಗೆ ಅದ ನೋಡ್ರಿ. ಅವ್ರ ವಯಸ್ಸಾದರೂ ಸಹ ನೆಮ್ಮದಿ ಇದ್ದಾರೆ. ಯಾಕಂದ್ರೆ ಅವರು ಬಾಹ್ಯ ಸೋಷಿಯಲ್ ಮೀಡಿಯಾದಿಂದ ದೂರ ಇರೋದ್ರಿಂದ ಅವ್ರು ನೆಮ್ಮದಿಯನ್ನು ಕಳ್ಕೊಂತಾರೆ. ಮತ್ತು ಅದ್ರ ಜೊತೆಯಲ್ಲಿ ಅವರಲ್ಲಿ ಮನಸ್ಸು ಶುದ್ಧತೆ ಇದೆ, ಅವರಲ್ಲಿ ಏನದೆ ಕಪಟ ಸ್- ಆ, ಭಾವನೆ ಇಲ್ಲ. ಯಾಕೆ ಕಪಟ ಭಾವನೆ ಅಂದರು ಅವರು ಧಾರ್ಮಿಕ ಮನೋಭಾವನೆ ಅಂದಿದ್ದಾರೆ. ಅಂದರೆ ಧರ್ಮದ ಜೊತೆ ನಡೆಯೋದ್ರಿಂದ ಅವ್ರಿಗೆ ಏನಾಗಿದೆ, ಅವರಲ್ಲಿ ಮನಸ್ಸಿಗೆ ನೆಮ್ಮದಿಯನ್ನು ಕಳ್ಕೊಂಡು ಅದನ್ನು ನಾವು ಅನ್ನು ಹುಡ್ಕೋಕೆ ಇಷ್ಟಪಡ್ತೇವೆ ಅಂದರೆ ನಮ್ಮ ಯೋಗ ಕುಟುಂಬದಲ್ಲಿ ಕಂದ. ಹಂಗೆ ಸಿ ಬಿ ಪಾಟೀಲ್ ಸರ್ ಅವ್ರು ಮರಗಳನ್ನು ಇರ್ತಾರೆ. ಮರಕ್ಕೆ ನಾವು ನೀರು ಹಾಕಿದ್ದೀವಿ, ಅದೇನು ಮಾಡಿದೆ, ಹಣ್ಣು ಕೊಡೋದ್ರ ಜೊತೆಗೆ ನೆರಳು ಕೊಡುತ್ತೆ. ಹಾಗೆ.